ಈ ನನ್ನ ಮಗ ಹರೀಶನು ಫೋನ್ ತೆಗಿತಾ ಇಲ್ಲ. ಥೂ, ಈ ಟೆನ್ಷನ್ಗೆ ಫೋನೇ ಉಲ್ಟಾ ಹಿಡ್ಕೊಂಡಿದೀನಿ. ಈ ಹರೀಶನು ಫೋನ್ ತೆಗಿತಾ ಇಲ್ಲ, ಶಿಲ್ಪನು ಫೋನ್ ತೆಗಿತಾ ಇಲ್ಲ, ಪ್ರತಾಪ ಅಂತೂ ಫೋನ್ ತೆಗಿತಾನಿಲ್ಲ, ಆ ರವಿ ಅಂತೂ ಮುಸುಂಡಿ ನನ್ನ ಮಗ ಇನ್ನೂ ಫೋನ್ ಎತ್ತುತ್ತಾ ಇಲ್ಲ ಅವನು. ಏನು ಒಂದು ಜವಾಬ್ದಾರಿ ಇಲ್ಲ. ಅದ್ ಸರಿ, ಈ ಕಾಡಲ್ಲಿ ಪೂರ್ಣಿಮಾ ಮನೆಯಲ್ಲಿ ಅಂತ ನನ್ಗೆ ಗೊತ್ತಾಗ್ತಾ ಇಲ್ವಲ್ಲ. ಏಯಪ್ಪ, ಮೊದ್ಲೇ ಅವಳ ಹೆಸರು ಜೋರಾಗಿ ಹೇಳ್ತೇನೆ, ಎಲ್ಲಿ ಬಂದಿಂದೆ ಅಟ್ಲಾಯಿಸ್ಕೊಂಡ್ಬಿಟ್ಟವಳೇನೋ. ಪೂರ್ಣಿಮಾ ಮನೆಯಲ್ಲಿ ಅಂತ ಗೊತ್ತಾಗ್ತಾ ಇಲ್ವಲ್ಲಪ್ಪ. ನೋಡೋಣ ಮುಂದೆ ಬಂದಿರ್ತಾರೆ ಏನೋ. ಉಫ್, ಈ ಮಕ್ಕಳು ಎಲ್ಲ ಅವರು. ವಾ, ಫಸ್ಟು ರಾಮನ್ ದೇವಸ್ಥಾನ ಕುತ್ಕೊಂಡು ಇಲ್ಲೇ ಫೋನ್ ಹಾಕುವ. ಹರೀಶ ಫೋನ್ ತೆಗಿತಾ ಇಲ್ಲ, ಈ ಪ್ರತಾಪ್ ಬಂಗಾರು ಮಾಡೋಣ ಈ ಸಲ. ಓ ಪ್ರತಾಪ, ಹಲೋ, ಎಲ್ಲಿದ್ದೀರಾ?
ಏ ಇಲ್ಲೇ ಬರ್ತಾ ತಡಿಕಲ್ಲ.
ಲೇ, ಇಲ್ಲಿ ರಾಮನ್ ದೇವಸ್ಥಾನ ಕೂತಿದ್ದೀನಿ, ಬೇಗ ಬಾರ್ಲಾ.
ಬಂದೆ ತಡಿಲ ಇಲ್ಲೇ.
ಎಷ್ಟೊತ್ರ ಕಾಯೋದು, ನಿನ್ಗಾರು ಬುದ್ಧಿ ಬಡುವ ಶಿಲ್ಪ. ಎಷ್ಟು ಸಲ ಫೋನ್ ಮಾಡಿದ್ರು ಒಬ್ರು ಫೋನ್ ಎತ್ತಲ್ಲ. ಆ ರವಿ ನೋಡಿದ್ರೆ ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡಲ್ಲ. ಇವ್ ನೋಡಿದ್ರೆ ಸಾಂಗ್ ಹಾಕೊಂಡು ಇಪ್ಪತ್ನಾಲ್ಕು ಗಂಟೆ ಮನೇಲಿ ಕೂತಿರ್ತಾನೆ. ಇನ್ ಯಾವಾಗ್ಲೂ ಫೋನ್ ಎತ್ತುತ್ತೀರಾ? ಏ, ಈ ಕಾ ಈ ಜನದಲ್ಲಿ ಬುದ್ಧಿ ಬರ್ಲಾಕೊಂಡ್ರೆ ನಿಮ್ಗೆಲ್ಲ. ಥೂ, ಬನ್ನಿ.
ಏ ಏನ್ರಲ್ಲ ಇವನು ಹಿಂಗ್ ಬೈತಾವನೆ?
ಇವ್ನ್ ಯಾವಾಗ ಇದ್ದಿದ್ದೆ ಬಿಡು. ರವಿ, ಯಾವಾಗ್ಲೂ ಜೋಪಲ್ ಕೈ ಕಂಡು ಎಲ್ಲ ಮಾಡ್ತಿರ್ತೀವಿ ಒಳಗಡೆ.
ಲೇ, ಯಾರು ಇಕ್ಕಂದು ನಾನು ಇಕ್ಕಂಡಿಲ್ಲ, ಸುಮ್ಮನೆ ಬರ್ಲಾ.
ಏಯ್, ಈಗಲೇ ಕಾಮಿಡಿ ಮಾಡ್ತಿದ್ದ ಬರೋ ಅಂತ ನಾನು ಬರೋ ಲೇ.
ಆಯ್ತು ನಡಿಯಪ್ಪ.
ಏಯ್.
ಮಾತ್ಗಳು ಸಾಕು, ಸುಮ್ಮನೆ ಬಂದ್ರಲ್ಲಿ.
ಯಪ್ಪ, ದೇವ್ರ ಪೂಜೆ ನಡೀತೈತೆ, ಕೈ ಮುಕ್ಕೊಡ್ರಲ್ಲ. ದೇವ್ರೇ, ನಾನು ಯಾರು ಹೆಚ್ಚು ಕಮ್ಮಿ ಆಗ್ದಂಗೆ ನೀನೇ ಕರ್ಕೊಂಡೋಗಿ ನಮ್ಮ ಮನೆಗೆ ಸೇಫ್ ಆಗೋಗಂಟ ನೀನ್ ನಮ್ಮ ಹಿಂದೆ ಇರಪ್ಪ ಆಂಜನೇಯ.
ಏ ಹರೀಶ, ಏನ್ಲ ಇವನು ವಿಚಿತ್ರವಾಗಿ ಮಾತಾಡ್ತಾವನಿ.
ಸುಮ್ಮನೆ ಕೈ ಮುಗಿ.
ನಿಮ್ಮನ್ನು ನೋಡಿದ್ರೆ ಎಲ್ಲ ಹೋಗಂಗೆ ಕಾಣಿಸ್ತಾ ಇದೆ. ಯಾವುದಕ್ಕೂ ಈ ನಿಂಬೆಹಣ್ಣು ಕೈಯಲ್ಲಿ ಇಟ್ಕೊಳ್ಳಿ.
ಆಯ್ತು ಸ್ವಾಮಿಗಳೇ.
ಏನಿಲ್ಲ ಇವನು ಪೂಜಾರಿ ನಿಂಬೆನೆಲ್ಲ ಕೊಡ್ತಾವ್ರೆ, ಎಲ್ಲಿಗ್ಲ ಕರ್ಕೊಂಡು ಹೋಗ್ತಾವ ಇವನು?
ಅವನು ಎಲ್ಲಿಗಾರ ಕರ್ಕೊಂಡಲ್ಲಿ ಎಲ್ಲ ಹೋಗೋದ.
ಲೈ ಎತ್ಲಾ ಗಾಡಿಯ ಬರಲ್ಲ, ಹೋಗೋಣ.
ಏ ಹರೀಶ, ಎಲ್ಲಿಗ್ ಕರ್ಕೊಂಡೋಯ್ತಾವನ್ಲ?
ಸುಮ್ಮನೆ ಅತ್ತೆ ಕಾಮಿಡಿ ಮಾಡಬೇಡ.
ಏ ಅಲ್ಲಿ ಯಾರೋ ಕಾಣಿಸ್ತಾ ಇದಾರೆ ನೋಡು.
ಸ್ಟಾಪ್ ಸ್ಟಾಪ್ ಸ್ಟಾಪ್, ನಿಲ್ಸಿ ನಿಲ್ಸಿ ನಿಲ್ಸಿ.
ನಿಲ್ಸು ನಿಲ್ಸು ಹರೀಶ, ಹರೀಶ ನಿಲ್ಸು.
ಯಾರೋ ಇದು ಅಜ್ಜ ಕೈ ಅಡ್ಡ ಆಗ್ತಾ
ಏ ನಿಲ್ಸು ನಿಲ್ಸು,
ಏ
ಇದ್ದಾನೆ.
ಕೇಳಂದಿರಿ.
ಯಾರೇ ಇಲ್ಲಿ ಬರ್ರೋ.
ಏ ಇಲ್ಲ, ನಿಲ್ಸಿ ನಿಲ್ಸು, ಕೇಳ ಕೇಳ್ಕೊಂಬರೋ.
ಯಾಕೆ ತಾತ ಗಾಡಿ ಅಡ್ಡ ಆಗ್ತಾ ಇದ್ದೀರಾ?
ಎಲ್ಲಿ ಹೋಗ್ತಾ ಇದ್ದೀರಾ?
ಪೂರ್ಣಿಮಾ ಮನೆ ಇದೆಯಲ್ಲ, ಆ ತೋಟದ ಮನೆಗೆ ಹೋಗ್ತಾ ಇದ್ದೀವಿ.
ಏನು, ಆ ಪೂರ್ಣಿಮಾ ತೋಟದ ಮನೆಗೆ ಹೋಗ್ತಾ ಇದ್ದೀರಾ? ಅಲ್ಲಿ ಹೋದವರು ಇದುವರೆಗೂ ಯಾರು ಬದುಕಿ ಬಂದಿಲ್ಲ. ಹೋಗಿ ವಾಪಸ್ಸು, ಹೊಟ್ಟೋಗಿ ವಾಪಸ್ಸು ಇಲ್ಲಿಂದ.
ಪ್ರತಾಪ, ಈ ತಾತನ್ ನೋಡಿದ್ರೆ ಭಯ ಆದಂಗಿಲ್ವೇನೋ?
ಭಯ ನಿನ್ಗೇನು, ನನಗೂ ಆಗ್ತಾ ಇದೆ. ಆ ದಿವಾಕರ ನೋಡಿದ್ರೆ ಎಲ್ಲೋ ಹೋಗವನೆ, ಈ ಹರೀಶ ನೋಡಿದ್ರೆ ಇಲ್ಲವನೆ, ಆ ಪೂಜಾರಿ ಬೇರೆ ನಿಂಬೆಹಣ್ಣು ಬೇರೆ ಕೊಟ್ಟವನೆ, ಈ ತಾತ ಬೇರೆ ಕೈ ಅಡ್ಡ ಆಗ್ತಾವನೆ. ಇದೆಲ್ಲಿ ಏನ್ ನಡೀತಾ ಇದೆ ಒಂದು ನನಗೆ ಗೊತ್ತಾಗ್ತಾನೆ ಇಲ್ಲ.
ನೀವ್ ಯಾರು ಏನಾನ ಮಾಡ್ಕೊಂಡ್ರಪ್ಪ, ನಂಗೆ ಒಂದ್ ಬಿರಿಯಾನಿ ಕೊಡಿಸ್ಬಿಡಿ, ಇದೆಲ್ಲ ನನ್ ಕೈಲಿ ನೋಡಕ್ ಆಯ್ತಾ ಇಲ್ಲ.
ಇಲ್ಲಿ ನಾವೇ ಭಯ ಅಂತ ಸಾಯ್ತಾ ಇದೀವಿ, ಅಂತದ್ರಲ್ಲಿ ಇವ್ನು ಬಿರಿಯಾನಿ ಅಂತೆ. ಸುಮ್ನೆ ಕುತ್ಕೊಳ್ಳ ಅಲ್ಲೇ.
ನಾವೇ ಇಲ್ಲಿ ಜೀವನ ಕೈಯಾಗ ಬಿಗಿ ಕೂತಿದೀವಿ, ಬಿರಿಯಾನಿ ತಿನ್ಬೇಕಂತ ಮುಚ್ಕೊಂಡ್ ಕುತ್ಕೊಳ್ಳ. ಏನಾಯ್ತು ಏನೋ, ಇಷ್ಟು ಜೋರಾಗಿ ಮಾತಾಡ್ತಾ ಇದಾರೆ ಇವ್ರು.
ಹ್ಮ್ ಏನ್ ಕೇಳ ನಡಿ.
ಏನ್ ಮುಖ ನೋಡ್ತಾ ಇದ್ದೀರಾ? ಹೊಟ್ಟೋಗಿ ಇಲ್ಲಿಂದ.
ಜಾಸ್ತಿ ಮಾತಾಡಕ್ ಹೋಗ್ಬೇಡ, ನಮ್ಗೆ ಗೊತ್ತು ದಾರಿ ಹೋಗಕ್ಕೆ. ಹೋಗ ಯಾವ
ಏನೋ ಪ್ರತಾಪ್ ಹಿಂಗ್ ಮಾತಾಡ್ತಾರೆ ಇವ್ರು?
ಏಯ್ ತಲೆ ಕೆಡ್ಸ್ಕೊಬೇಡ ನಡ್ರ, ಜಾಸ್ತಿ ಮಾತಾಡ್ಬೇಡ ಹೋಗಯ್ಯ, ನಾವು ಗೊತ್ತು
ನಿಮ್ಗೆಲ್ಲರೂ ಸೇರಿಸಿ ಹೇಳ್ತಾ ಇದ್ದೀನಿ, ನೀವೆಲ್ಲ ಹೊಟ್ಟೋಗಿ ಇಲ್ಲಿಂದ ವಾಪಸ್ಸು.
ನಾವ್ ಹೋಗ್ತೀವಿ, ನಮಗೆ ಗೊತ್ತೈತೆ ನಾವು ಹೋಗೋದು.
ನಮ್ಗೆ ಗೊತ್ತ ದಾರಿ. ನಡಿಯ.
ಪ್ರತಾಪ ಭಯ ಆಗ್ತೈತೆ, ನಡಿಲ
ಬನ್ನಿ ಹೋಗೋದು.
ಏಯ್ ಏನು ಏನು ಭಯ ಇಲ್ಲ, ನಡ್ರ, ನಾನು ಕರ್ಕೊತೀನಿ.
ಪ್ರತಾಪ ಹೊರ್ಟೋಗೋಣ.
ಹತ್ರ ದಿವಾಕರ್ ನೋಡ್ರ ಅಲ್ಕೋತಾನೆ ಹೋಗ್ಬೇಕಂತ.
ವಾಪಸ್ ಹೊಟ್ಟೋಗಿ, ಹೊಟ್ಟೋಗಿ, ವಾಪಸ್ ಹೊಟ್ಟೋಗಿ ಇಲ್ಲಿಂದ.
ನಡ್ರ ನಡ್ರ ಹತ್ರ ಗಾಡಿ ನಡ, ನಡಿ ಸೈಡ್ ಬಿಡ.
ಏನೋ ತಾತ ಏನೇನೋ ಹೇಳ್ತಾ ಇದೀನಿ, ಏನ್ ನಡೀತಾ ಇತ್ತೋ ಇಲ್ಲಿ?
ಹರೀಶ ಹೊರ್ಟೋಗೋಣ ಬಾರ್ಲಾ ಹರೀಶ, ಬೇಡ, ಭಯ ಆಗ್ತಿದೆ ಕಣ್ಲಾ ಹರೀಶ್.
ನನ್ನ ಮಾತಿಗೆ ಬೆಲೆ ಕೊಡದೆ ಹೋಗ್ತಾ ಇದ್ದೀರಾ? ಹೆಂಗ ಸಾರಿ?
ಈ ತಾತ ಹೇಳ್ತಿರೋದ್ ನೋಡಿದ್ರೆ ಭಯ ಆಗ್ತಿದೆ ಹರೀಶ. ಇವಾಗ್ಲಾದ್ರೂ ಹೇಳ ಎಲ್ಲಿಗ್ ಕರ್ಕೊಂಡ್ ಹೋಗ್ತಾ ಇದೀಯ ಅಂತ.
ಏ ಈ ತಾತ ಮತ್ತೆ ಏನ್ ಕೇಳ್ತೀರಾ, ಬರ್ರೋ. ದಿವಾಕರಲ್ಲಿ ನೋಡ ಅನ್ಕೊ
ಬಂದ್ರೇನೋ ಬನ್ನಿ.
ಏನೋ ಇದು, ಗೇಟ್ ಒಳಗಡೆ ಬರ್ತಿದ್ದಂಗೆ ಹೆಡ್ಲೈಟ್ ಆಫ್ ಆಗೋಯ್ತು ಕಾರ್ದು.
ಬರ್ರಲ್ಲೇ, ಏನೋ ವೈರ್ ಕಟ್ಟಾಗಿರ್ಬೇಕು, ಸುಮ್ ಬರ್ರ.
ಹರೀಶ ಭಯ ಆಗ್ತಿದೆ ಹರೀಶ.
ಯಾಕೆ ತಲೆ ಕೆಡ್ಸ್ಕೊತೀರಾ, ನಾನು ಇಲ್ವಾ?
ಈಗ ನನ್ನ ಆಟ ಶುರು.
ಲೋ ಏನ್ರಲ್ಲ ನೀವು ಬಿರಿಯಾನಿ ಕೊಡ್ಸಿ ಅಂತ ಕರ್ಕೊಂಬತ್ತೀನಿ, ಇಲ್ಲಿ ನೋಡ್ರಿ ಯಾವ್ದೋ ಬೂತ್ ಬಂಗ್ಲೆ ಕರ್ಕೊಂಬಂದಿದ್ರಲ್ಲ ನೀವು.
ಏ, ನೀನ್ ಬೇರೆ, ನಮ್ ಜೀವ ನಮ್ ಕೈಲೇ ಇಲ್ಲ, ಇವನ್ ಬೇರೆ ಬಿರಿಯಾನಿ ಬಿರಿಯಾನಿ ಸಾಯ್ತಾನೆ, ಮುಚ್ಕೊಂಡ್ ಕುತ್ಕೊಳ್ಳ ಅಲ್ಲಿ. ಆ ಪೂಜಾರಿ ನೋಡ್ರೆ ನಿಂಬೆಹಣ್ ಕೊಟ್ಟ, ಅವ್ರ ತಾತಪ್ಪ ನೋಡಿದ್ರೆ ಅಲ್ಲಿ ಹೋಗ್ಬೇಡಿ ಅಂತ ಹೆದರಿಸ್ತಾ, ಇಲ್ಲಿ ನೋಡಿದ್ರೆ ಗೇಟ್ ಹತ್ರನೇ ಹೆಡ್ಲೈಟ್ ಆಫ್ ಆಗೋಯ್ತು. ಈ ಹರೀಶ ಬೇರೆ ಏಂತ ಕರ್ಕೊ ಬಂದಿದಾನೋ ಅಂತನೂ ಬಾಯ್ ಬಿಟ್ಟು ಹೇಳ್ತಾ ಇಲ್ಲ.
ಈಗ ನೀವು ಸುಮ್ಮನೆ ತಲಾಟೆ ಮಾಡಕ್ ಹೋಗ್ಬೇಡಿ. ದಿವಾ ಇಲ್ಲಿ ಕಾಯ್ತಾ ಇರ್ತಾನೆ. ಹಾ, ಮುಂಚೆನೆ ಹೋಗಿದ್ದಾನೆ. ಬನ್ನಿ ಫಸ್ಟ್ ನೋಡ, ಕೆಲಸ ನೋಡೋಣ.
ನಮಗ್ ಭಯ ಆಗ್ತಿದ್ಯಪ್ಪ, ನಾವು ಬರಲ್ಲ.
ಏ ಊರಲ್ಲಿ ನೋಡಿದ್ರೆ ಎಷ್ಟೊಂದು ಭಯ ಬೀಳ್ತೀರಾ, ಟ್ರಿಪ್ಪಿಗೆ ಬಂದ್ರೆ ಈ ತರ ಆಡ್ತೀರಾ. ಬನ್ನಿ ಮನೆಗೆ ಹೋಗೋಣ. ಸುಮ್ನೆ ಯಾಕೆ
ಅದೇನೋ ಏನೋ ನೀನು ಆ ದಿವ ಸೇರ್ಕೊಂಡು ಅದೇನೇನ್ ಮಾಡ್ತಾ ಇದೀರೋ ಒಂದು ಗೊತ್ತಾಗ್ತಾ ಇಲ್ಲ ನಮ್ಗೆ.
ಹೌದು
ಲೇ, ಅದಕ್ಕೆ ಕಣೋ ನಿಮ್ಗೆ ಎದ್ರಿಕೆ ಎದ್ರಿಕೆ ಹಿಂಗೆ ಆಗ್ತಾ ಇರೋದು. ಬರ್ರೋ ಹೋಗೋಣ ಲೇ, ಅದು ಮನೆ ಕಣ, ಬರ್ರೋ ಬೇಗ ಬಂದ್ರ ಲೇ. ತಲಾಟೆ ಮಾಡ್ಕೊಂಡು ಹಂಗೆ ಕೂತ್ಕೊಂಡಿರ, ಅವಾಗ್ಲೂ ನೋಡ್ತಾ ಇದೀನಿ.
ಲೋ ಬಿರಿಯಾನಿ ಅಲ್ರೋ, ಬಿರಿಯಾನಿ ಅಲ್ರೋ, ಬಿರಿಯಾನಿನೇ
ಈಗ ಟಾರ್ಚ್ ಪ್ರತಾಪ.
ಏ ಥು, ಯಾವಾಗೂ ಬಿರಿಯಾನಿ ಬಿರಿಯಾನಿ ಅಂತ ಸಾಯ್ತಿಯಲ್ಲ, ಬರ್ಲಾ.
ಕೊಡ್ಲಿಲ್ವಲ್ರೋ?
ಏಯ್ ನಿನ್ಗೆ ಬಾರಯ್ಯ, ದಿವಾಕರ್ ಎತ್ ಮಡಗಿರ್ತಾನೆ ಬಾ, ಬಿರಿಯಾನಿ ಕೊಡ್ತಾರೆ ತುಂಬಾ ಹೊಟ್ಟೆ ತುಂಬಾ ಬಾ.
ಏನೋ ಬಂಗ್ಲೆ ಇದು ಹಿಂಗೈತೆ.
ಬರ್ರ ಲೇ, ಯಾಕೋ ಹೆದ್ರಿಕತ್ತೀರಾ? ಮನೆ ಇಲ್ವೇನೋ? ದಿವಾಕರ್ ಅಲ್ಲಿ ಇದಾನೆ, ಬರ್ರ ಯಾಕೋರ. ಏಯ್ ಶಿಲ್ಪ ಹೇಳ್ರೋ.
ಏಯ್
ಏಯ್ ಅಗಳಲ್ಲ ಅಲ್ಲಿ ನಿಂತವಳೆ ಪ್ರದೀಪ, ಹೋಗಲ್ಲ ಕರ್ಕಂಬ.
ಏ
ಹರೀಶ ಹೋಗ ಕರ್ಕಂಬ.
ಶಿಲ್ಪ,
ಅವ್ನು ನೋಡಿದ್ರೆ ಬಿರಿಯಾನಿ ಅಂತಾನೆ, ಅವ್ನು ನೋಡಿದ್ರೆ ಅಲ್ಲೇ ಕಾಯ್ತಾಳೆ. ಏನ ಇಲ್ಲ.
ಲೋ ನನ್ಗೆ ಯಾವ ಬಿರಿಯಾನಿ ಬೇಡ ಕಣೋ, ನನ್ ಕರ್ಕೊಂಡೋಗಿ ಮನೆ ಬಿಟ್ಬಿಡು ಪ್ರತಾಪ, ಮನೆ ಬಿಟ್ಬಿಡು, ಇರಕ್ಕಾಗಲ್ಲ ಇಲ್ಲಿ.
ಕೈಯ ಕೈಯ ದಿವಾಕರ ನೋಡಿದ್ರೆ ಅಲ್ಲಿ ಕೂತವನೆ, ಈ ಹರೀಶ ನೋಡಿದ್ರೆ ಹಿಂಗೆ.
ಹ್ಮ್
ಇಲ್ಲಿ ಏನ್ ನಡೀತೈತಿ ಏನಾದ್ರೂ ಹೇಳ ಹರೀಶ.
ಅಯ್ಯೋ ಲೈ ನಡಿಯೋ, ಬ್ಯಾಟ್ರಿ ಕೊಡ ಫಸ್ಟ್ ಲೈ. ಚಾರ್ಜ್ ತಂದಿದ್ಯಲ್ಲ, ಬ್ಯಾಟ್ರಿ ಬಿಡ.
ಹರೀಶ, ನಂಗೆ ಅಲ್ಲಿ ಏನೋ ಒಂಥರ ಆಯ್ತು ಹರೀಶ,
ಲೇ ಬಂದ್ರೆ ಕಾಮಿಡಿ ಮಾಡಬೇಡ್ರಿ. ಅಡಿಯ ನಿಮ್ಮ ನಾಟಕಗಳ ಸಾಕು ನಮಗೆ.
ಭಯ ಆಗ್ತಿದೆ ಹರೀಶ, ಹೊರಟೋಗೋಣ ಬಾರೋ.
ಸುಮ್ ದಿವಾಕರ್ ಅಲ್ಲಿ ಕೂತಿದ್ದಾನೆ, ಬನ್ನಿ ಹೋಗೋಣ.
ಲೇ ಶಿಲ್ಪ, ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ ನಮ್ಮನ್ನ? ಹಾ ಏಯ್ ಶಿಲ್ಪ ಕಾಣ್ತಿಲ್ಲ ಕಣ್ರು, ಎಲ್ಲೋದ್ಲು?
ಎಲ್ಲೋದ್ರ ಅವಳು?
ಏ ಎಲ್ಲೋದ್ಲಲ್ಲ?
ಏ ಅವಳು ಎದ್ರಿಕ ಓಡಾಗಿರ್ತಾಳೆ, ಬರ್ರ.
ಏ ಇಲ್ಲೆಲ್ಲ ಬರ್ತಿದ್ದು ಕಣೋ,
ಇಲ್ಲಿ ಎಲ್ಲೆಲ್ಲ ಹೋಗಿರ್ತಾಳೆ, ಬರ್ರ. ಆಯ್ತು ಬರ್ತಾಳೆ, ದಿವಾಕರ ಮಾತಾಡ್ಸೋದ ಬರೋ ಫಸ್ಟು.
ಎಲ್ಲೋದ್ಲು? ಅಯ್ಯೋ ಅಪ್ಪ ದೇವ್ರೆ.
ಕೂತಿರ್ತಾಳೆ ಬರ್ರ.
ಲೋ ಎಲ್ಲಿ ಕುಳ್ತಾಳೋ ಏನ್ ಕತೆನೋ
ಏ ದಿವಾಕರನ ಹತ್ರ ಹೋಗಿ ಕೂತಿರ್ತಾಳೆ ಹಂಗಾರೆ. ಅವಳ ನಾಟಕ ಗೊತ್ತಿಲ್ವಾ ನಮಗೆ?
ಕುಳ್ತಾಳೋ ನಡಿಯಪ್ಪ.
ಅಯ್ಯೋ ಇಲ್ಲಿ ಬೇರೆ ಕತ್ಲೆ, ಭಯ ಆಗ್ತೈತೆ. ಈ ನನ್ನ ಮಕ್ಕಳು ಬರ್ತಾರೆ ಅಂತ ನಾನು ಬೇಗ ಬಂದರೆ ಇನ್ನೂ ಬರಲಿಲ್ಲ. ಎಲ್ಲಿ ಸಿಗಾಕೊಂಡವ್ರು ಏನು ಅಂತ ನನಗೆ ಹೆಂಗಪ್ಪ ಕಂಡುಹಿಡಿಯೋದು? ಥೂ. ಅಯ್ಯೋ ಇಲ್ಲಿ ಬೇರೆ ದಿಗ್ಲಾಗ್ತೈತೆ.
ದಿವಾ ದಿವಾ ದಿವಾ.
ಲೋ ಇಲ್ಲೇ ಇದ್ದಾನೆ ಲೋ.
ಯೋ ಎಲ್ಲರೋ ಹೋಗಿದ್ರಲ್ಲೋ, ಎಷ್ಟೊತ್ತಾಯ್ತು ಬರೋದು ನೀವು? ಬಂದ್ರಲ್ಲೇ? ಥೂ. ಲೇ ಎಷ್ಟೊತ್ರಲ್ಲ ಕಾಯೋದು?
ಅಪ್ಪ ಅವ್ರ ಗೋಲ್ ತಡೆಯೋಕ್ಕಾಗಲಿಲ್ಲ ಕಣಪ್ಪ, ಒಳ್ಳೆ ಕಾಮಿಡಿ ಮಾಡ್ತಾರೆ ಗಾಡೀಲಿ ಕೂತ್ಕೊಂಡ್ರೆ.
ಕುತ್ಕೋ. ಏ ಕುತ್ಕೊಳ್ಳೋ ಪ್ರತಾಪ.
ಏಯ್
ನೋಡಿದ್ರೆ ಹಿಂಗೈತೆ, ಹಾಂ ಅಲ್ಲಿ ನೋಡ್ರೆ ಅವಳು ಕಾಮ್ಲಿಲ್ಲ.
ಅಲ್ಲ ಕಡ್ಲ, ಅದು ಸರಿ, ಶಿಲ್ಪ ಎಲ್ಲೋ?
ಹಾಂ ಅಯ್ಯೋ
ಶಿಲ್ಪ ಅಲ್ಲೇ ಬಂದಲ್ಲ, ನಿಮ್ಮ ಜ ಈ ಕಡೆನೇ ಬಂದಲ್ಲೋ.
ನೋ ನಿಮ್ಮ ಜೊತೆ ಅಲ್ವೇನೋ ಬಂದಿದ್ದು, ನನ್ನ ಜೊತೆ ಎಲ್ಲೋ ಬಂದ್ಲು?
ಏಯ್ ಎಲ್ಲೋದ್ರು ಶಿಲ್ಪ ಹಂಗಾರೆ?
ನೋಡು, ಆ ಕಡೆಯಿಂದ ಬಂದಿರ್ಬೇಕಂತ ನಾವು ಅನ್ಕೊಂಡು.
ಯಾವುದೇ ಕಾರಣಕ್ಕೂ ಶಿಲ್ಪ ಇಲ್ಲಿಲ್ಲ ಕಣ್ರು. ಇನ್ನೊಂದು ಮಾತು ಹೇಳ್ತೀನಿ, ದಯವಿಟ್ಟು ನಾನು ನಿಮ್ಗೆ ಹೇಳಿರಲಿಲ್ಲ. ಪ್ರತಾಪ, ರವಿ, ಈ ಮನೇಲಿ ದೆ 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 ದೆವ್ವ ಇದೆಯಂತೆ. ಆ ಮಾತು
ಹಾ
ಅಯ್ಯೋ, ಈ ಮನೆ
ಹೇಳಿರ್ಲಿಲ್ಲ ಕಣ್ರು.
ಲೇ
ನೋಡ್ಕೊಂಡ್ರೆ ತುಂಬ ಭಯ ಆಗ್ತದೆ ನನಗೆ.
ಏನೋ ಹೇಳ್ತಿದ್ಯಾ?
ಏನೇನು
ದುಡ್ಡು
ಲೇ ಫಸ್ಟ್ನ ಶಿಲ್ಪ ಹುಡ್ಕೊಂಡು ಬರ್ರೋ ಬಸ್ಟಲ್ಲಿ
ಮಾತಾಡ್ತಾರೋ.
ಲೇ, ಫಸ್ಟು
ನಡ್ರೋ.
ಬರೋ ಓನ್.
ಶಿಲ್ಪ ನೋಡ್ಕೊಂಡು ಬಂದ್ರು. ಲೇ ಬಂದ್ರೆ ಹುಡ್ಕಾರ ಲೇ ರವಿ.
ಏ ಶಿಲ್ಪ,
ಶಿಲ್ಪ
ಶಿಲ್ಪ ಶಿಲ್ಪ
ಅಯ್ಯೋ ಶಿಲ್ಪನೂ ಇಲ್ಲ, ಕಡ್ಗೊಂದೊಂದು ಬಿರಿಯಾನಿನೂ ಇಲ್ಲ.
ಶಿಲ್ಪ ಶಿಲ್ಪ ಲೇ, ಇವನೇನೋ ಬಿರಿಯಾನಿ ಬಿರಿಯಾನಿ ಅಂತ ಹಿಂಗ್ ಸಾಯ್ತಾವ್ನೆ.
ಅಯ್ಯೋ, ಇವ್ರ ಜೊತೆ
ಏ
ಏ
ಏ ಏನ ನೀನು?
ಬಾರ,
ಏ ಥೂ, ಬಿರಿಯಾನಿ ಮನೆ ಹಾಳಾಗೋಗ ದೆವ್ವ ಐತೈತೆ, ನಾವು ಸಾಯ್ತಾ ಇದೀವಿ, ಶಿಲ್ಪ ಬೇರೆ ಕಾಣ್ತಿಲ್ಲ, ಬಿರಿಯಾನಿ ಅಂತೀಯಲ್ಲೋ.
ಫಸ್ಟ್ ಶಿಲ್ಪನ ಹುಡ್ಕದ ಬರ್ರೋ. ನಡಿ ಆಯ್ತು.
ಈ ಶಿಲ್ಪ ಎಲ್ಲಿ ನೋಡೋದ್ಲು?
ಶಿಲ್ಪ ಸಂದೀಪ್ ಬಂದಿಲ್ಲ ನೋಡ್ರು.
ಶಿಲ್ಪ ಶಿಲ್ಪ
ಶಿಲ್ಪ,
ಶಿಲ್ಪ ಶಿಲ್ಪ
ಶಿಲ್ಪ
ಶಿಲ್ಪ,
ಶಿಲ್ಪ
ಶಿಲ್ಪ
ಶಿಲ್ಪ,
ಸಂದೀಪ್ ಬಂದಿಲ್ಲ ನೋಡು.
ಶಿಲ್ಪ
ಶಿಲ್ಪ,
ಇಲ್ಲ ಕೊಂಡ್ರು, ಎಲ್ಲೂ ಕಾಣ್ತಾ ಇಲ್ಲ.
ಬರ ಈ ಕಡೆ
ಶಿಲ್ಪ ಶಿಲ್ಪ
ಅಯ್ಯೋ ಎಲ್ಲೋದ್ಲಪ್ಪ ಇವ್ರ ಜೊತೆ ಬಂದು ಏನೇನೆಲ್ಲ ಅನ್ಭವಿಸ್ಬೇಕಪ್ಪ. ಥು.
ಶಿಲ್ಪ ಇಲ್ಲೂ ಇಲ್ಲ. ಶಿಲ್ಪ ಶಿಲ್ಪ
ಶಿಲ್ಪ
ನಂಗೆ ಯಾಕೋ ತುಂಬಾ ಭಯ ಆಗ್ತೈತೆ ಕಣೋ.
ಓ, ನನಗೂ ದಿಗ್ಲಾಗ್ತಾ ಇಟ್ಕೊಂಡು ಎಲ್ಲೋದ್ಲ ಅವಳು. ಹೇಯ್ ಹೇಯ್, ಒಂದು ಪ್ಲ್ಯಾನ್ ಮಾಡೋಣ, ಎಲ್ಲರೂ ಮನೆ ತವನೇ ಕೂತ್ಕೊಳ್ಳೋಣ.
ಏನು
ಶಿಲ್ಪ ಎಲ್ಲೇ ಇದ್ರು ಬಂದೇ ಬರ್ತಾಳೆ, ನಾವು ಅಲ್ಲಿ ಹೋಗೋದು ಬೇಡ, ಸರಿನಾ?
ಸರಿ ಕಣ್. ಹ್ಞೂ ಸರಿ, ಓಡಾಡಕ್ಕಾಗಲ್ಲ ಕಣ, ಬರಲ್ಲ, ಭಯ ಆಗುತ್ತೆ ನಮಗೆ.
ಬನ್ನಿ.
ನಡೀರಲ್ಲ. ಹ್ಞೂ, ಇವ್ರ ಜೊತೆ ಬಂದು ಏನೇನೋ ಅನ್ಬೇಕಪ್ಪ.
ಓ, ಎಲ್ಲೂ ಕೊನೆಗೆ ಸಿಕ್ಲಿಲ್ಲ, ಬಂದ್ರು.
ಎಲ್ಲೋದ್ಲಪ್ಪ ಥು, ಇವ್ರ ಜೊತೆ ಬಂದು ಏನೇನೋ ಅನ್ಬೇಕು.
ಯಪ್ಪ ಅಮ್ಮ.
ಅಯ್ಯೋ, ಥು, ಈ ಮನೆ ನೋಡಿದ್ರೆ ಹಿಂಗೈತೆ. ಅಯ್ಯೋ ಅಯ್ಯಪ್ಪ, ಅಯ್ಯೋ, ನಮ್ಮ ಕೈಲಾಗಲ್ಲಪ್ಪ ಸ್ವಾಮಿ. ಇವಳು ಎಲ್ಲೋದ್ಲೋ ಏನು.
ಏಯ್ ಇನ್ನೊಂದ್ಸತಿ ಕೂಗ್ರು ಅಲ್ಲಿ ಇದ್ದಿ ಮನೆ ತಾವ ಈ ಸೈಡ್ ಸೈಡ್ ಲೈ.
ಈ ಮನೆ ನೋಡಿದ್ರೆ ಹಿಂಗೈತೆ. ಏ
ಶಿಲ್ಪ
ಶಿಲ್ಪ
ಏ ಕೂಗೋ
ಏ ಹುಡ್ಕಿ ಕೂಗಿ ಶಿಲ್ಪ, ಶಿಲ್ಪ, ಏ ಹುಡುಗ ಎಲ್ಲೋದ್ಲು?
ಪ್ರತಾಪ ನೋಡೋ.
ಶಿಲ್ಪ ಶಿಲ್ಪ ಶಿಲ್ಪ
ಏ ಹುಡ್ಕಿ ಹುಡ್ಕಿ ಬೇವ್ ನೀರೆಲ್ಲ ಸಾಕಾಯ್ತಪ್ಪ. ಅದೇ
ಶಿಲ್ಪ
ಲೇ ಪ್ರತಾಪ, ನೀನ್ ಬಾರೋ, ನೀನ್ ಬಾರೋ.
ಏ ಒಂದ್ ಕೆಲಸ ಮಾಡು, ನೀನ್ ಆ ಕಡೆ ಹೋಗು. ಏಯ್ ನೀನ್ ಆ ಕಡೆ ಹೋಗು. ಏ ಎಲ್ಲ ಹರೀಶ, ನೀನ್ ಆ ಕಡೆ ಹೋಗು.
ಏಯ್ ಬೇಡ ಕಣ, ಹೊಟ್ಟೆ ಹೋಗೋಣ ಎಲ್ಲ.
ಬೇಡ, ನನ್ಗೆ ಹುಡುಕಿ ಹುಡುಕಿ ಸುಸ್ತಾಯ್ತು, ಒಬ್ಬೊಬ್ರು ಹೋಗ್ಬಿಟ್ರು.
ಏ
ನಿನ್ ಕೈ ಮುಗಿತೀನಿ, ಕರ್ಕೊಂಡ್ ಬಂದಿದ್ ನಾನು.
ಬರೋ
ನಿಮ್ಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಮನೆಯವ್ರು ನನ್ನ ಬಿಡ್ತಾರಂದ್ರಲ್ಲ.
ಬರೋ.
ಲೇ ರವಿ, ನಿನಗೆ ಮಕ್ಕಳು ಹರಿತಿದ್ರೆ ಬೆವ್ರು ಹರಿತೈತಲ್ಲೋ.
ಹಾ ಎಲ್ಲ ಏ ನೀನು ಮುಗ್ತಲ್ಲ ಇರ್ತಾರೆ, ನನ್ಗೆ ಕೆಳಗಡೆ ಎಲ್ಲ ರೀತ ಹೋಗಲ್ಲ. ಅಯ್ಯೋ ನೋಡ, ನಿನ್ ಜೊತೆ ಬಂದು ಏನೇನು ಅನ್ಭವಿಸ್ಬೇಕಾಯ್ತಪ್ಪ.
ಅಯ್ಯೋ ಬೇಡ ಕಣ್ರಲ್ಲ, ನಾವೇನಾರ ಆಗ್ಲಿ ಏನೇ ಆಗ್ಲಿ ಶಿಲ್ಪನ್ ಕರ್ಕೊಂಡು ಹೋಗ್ಲೇಬೇಕಣ್ಣ, ಇಲ್ಲಾಂದ್ರೆ ಅವ್ರ ಮನೆಯವರು ಅಪ್ಪ ಅಮ್ಮ ನಮ್ಮನ್ ಬಿಡ್ತಾರಲ್ಲ.
ಅಯ್ಯಪ್ಪ, ಯಾವ ಬಿರಿಯಾನಿ ಬೇಡ, ಏನು ಬೇಡ. ಹ್ಞೂ
ಲೇ ಬಂದ್ರಲ್ಲ ರವಿ, ಕೂಗೋ, ಏ ಕೂಗ್ ಬಡ್ಕೊಳೋ ಶಿಲ್ಪ, ಬಡ್ಕೊಳ್ರೋ ಶಿಲ್ಪ.
ಲೇ ಶಿಲ್ಪ,
ಲೇ ಲೇ ಇಲ್ಲಿ ಒಳಗ್ ಹುಡುಕ್ತಾ.
ಶಿಲ್ಪ, ಶಿಲ್ಪ, ಅಯ್ಯೋ ಎಲ್ಲ ಹುಡುಕ್ಲು ಹೋಗ್ಲಾತ. ಥೂ, ಜೊತೆ ಬಂದು ನಾನು ಮುತ್ಕಪ್ಪ ಅಡ್ಡ ಬಂದಿದ್ದ, ಹಂಗೆ ವಾಪಸ್ ಹೋಗೋದಾಯ್ತು.
ಶಿಲ್ಪ ಶಿಲ್ಪ ಶಿಲ್ಪ, ಲೇ ಲೇ ನಾಯಿ ಕೂಗ್ದ ಕೂಗ್ತಾ ಇದೆಯಲ್ಲ, ಕರೆಕ್ಟಾಗಿ ಕೂಗ್ಲಾ ಶಿಲ್ಪ.
ಥೂ, ಅಯ್ಯೋ ಶಿಲ್ಪ, ಥೂ, ಅದು
ಲೇ ಎಲ್ಲೂ ಇಲ್ಲ, ಲೇ ಎಲ್ಲೂ ಇಲ್ಲ.
ಇಲ್ಲಿ ಅಂತ ನೋಡ್ಲ. ಮೋಸ ಮಾಡೋದ್ಕಿನ್ನ ಆ ಬಿರಿಯಾನಿ ಸಾಹಸ
ಲೇ ರವಿ ನೋಡ್ಲಾ
ಎಲ್ಲಿ ನೋಡೋದು, ನೋಡಿ ನೋಡಿ ಸಾಕಾಯ್ತು.
ಪ್ರತಾಪ್
ಶಿಲ್ಪ, ಇಲ್ಲಿ ಹುಡುಗರು ಕೂಗ್ರೋ.
ಲೇ ಶಿಲ್ಪ,
ಎಲ್ಲ ಕೂಗೋದು?
ಶಿಲ್ಪ ಏನ ಪ್ರತಾಪ ಎಲ್ಲ ಬಿಟ್ಲು. ಹರಿಸ ಕೂಗೋ
ಅಯ್ಯೋ
ಬಾಪ, ನನ್ನ ಕೈಲಾಗಲ್ಲ.
ಕೂಗೋ ಹರಿಸ.
ಶಿಲ್ಪ,
ನಾನು ಹಂಗ ಹಿಂಗ ಎಲ್ಲೋ ಒಂದ್ ಕಡೆ ಇದ್ದೆ, ನನ್ನ ಮಕ್ಳೆಲ್ಲ ಇಲ್ಲಿ ಕರ್ಕೊಂಬಂದು ಎಲ್ಲ ಹಿಂಗ್ ಮಾಡ್ಬಿಟ್ರೆ.
ಹೋಗ್ರಲ್ಲ, ಏನಾಗಲ್ಲ ಬಾ ಪ್ರತಾಪ.
ಹಾಪ, ಏ ಹೋಗಲಿ,
ಲೇ ಕೂಗ್ದದ್ಲಾ
ಶಿಲ್ಪ, ಶಿಲ್ಪ.
ಹೋಗಿ ಸಾಕಾಯ್ತಿ. ಆಯ್ತು.
ಶಿಲ್ಪ?
ಹ್ಮ್
ಏ ಎಲ್ಲೂ ಸಿಗ್ತಾ ಇಲ್ಲ, ಎಲ್ಲೂ ಆಗ್ಬಿಟ್ಲು ಅಂತ ಹುಡ್ಕೋದೆ ಉಳ್ಳ.
ಹಾಂ,
ಅಲ್ಲಿ ನೋಡಿದ್ರೆ ಆ ತಾತ ಆ ತಾತ ಬೇರೆ ಕಾರ್ ಅಡ್ಡ ಹಾಕ್ದ.
ಇವ್ರ ಜೊತೆ ಬಿರಿಯಾನಿ ಅನ್ಕೊಂಬಂದ್ರೆ. ಹ್ಞೂ, ಈಗ ನಾನು ಹರೀಶನ್ ಮಾತನ್ನ ಕೇಳ ಹೇಳಿದ್ರೆ ಕೇಳಲಿಲ್ಲ.
ಇಲ್ಲಿ ನೋಡಿದ್ರೆ ಗೇಟ್ ಒಳಗಡೆ ಬರ್ತಾ ಲೈಟ್ ಆಫ್ ಆಯ್ತು. ಇಲ್ಲಿ ನೋಡಿದ್ರೆ ಶಿಲ್ಪ ಕಾಣಿಸ್ತಾ ಇಲ್ಲ.
ಯಾರು ಗೊತ್ತ ಹಿಂಗ ಆಗುತ್ತೆ ಅಂತ?
ಅಯ್ಯೋ ನನಗಂತೂ ಕೈ ಕಾಲು ಆಡ್ತಾ ಇಲ್ಲ ಕಣ್ರಲ್ಲ.
ಏ ಸುಮ್ಮನಿರಲಿ.
ಲೇ ಹರಿ ಕೂಗೋ, ಲೇ ಕೂಗೋ,
ಓ ಎಲ್ಲ ಕೂಗದ್ಲು
ಏ ಏ ಹೋದೆ ಲೇ ಶಿಲ್ಪ.
ಲೇ ಕೂಗೋ ಪ್ರತಾಪ.
ಹೋಗಲ್ಲ, ಇವ್ರ ಜೊತೆ ಹಾಕಕ್ಕೆ ಬಂದಪ್ಪ.
ಎಲ್ಲೋ ಅದ್ಲ ಶಿಲ್ಪ?
ಶಿಲ್ಪ.
ಬೇರೆನೇನಿಲ್ಲ, ಶಿಲ್ಪನೂ ಇಲ್ಲ.
ಹ್ಮ್
ಅಯ್ಯೋ
ಮೊದ್ಲೇ ಹೇಳಿಕಲ್ವ ನಿನ್ ದಿವಾಲೆ.
ಭಯ ಆಗುತ್ತೆ.
ಅಯ್ಯೋ
ನನಗೇನ್ರಲ್ಲ ಗೊತ್ತು, ಐತೋ ನೀವು ಆಯ್ತು ಇಲ್ವೋ ಅಂತ ಪರೀಕ್ಷೆ ಮಾಡಕ್ಕಲ್ವಿಲ್ಲ ನಾನು ಬಂದಿದ್ದು.
ನೋಡ ಹೆಂಗಾಯ್ತು.
ಶಿಲ್ಪ ಶಿಲ್ಪ.
ಅಯ್ಯೋ ಹ್ಮ್. ಶಿಲ್ಪ ಬಂದ ತಕ್ಷಣ ಫಸ್ಟ್ ಜಾಗ ಖಾಲಿ ಮಾಡ್ಬಿಡೋದ ಕಣ.
ಏ ಹೂನಪ್ಪ.
ಈ ಶಿಲ್ಪನ್ ಸೌಂಡ್ ಬರ್ತೈತ್ ನೋಡು.
ಏ ನನ್ ಶಿಲ್ಪ ಕಣ, ಶಿಲ್ಪ ಬಂದ್ಲು, ಶಿಲ್ಪ ಕಣ,
ರವಿ ಇರೋ, ನಾನು
ಏ ನಿಂತ್ಕೊಳ್ರೋ, ನಾನು ಏನು ಮಾಡಲ್ಲ.
ಕರ್ಕೊಂಡು ಹೋಗ್ಬಿಡೋಣ ಕಣ, ಕೂಗ್ತಾವಳೆ.
ಓ ನಮ್ ಶಿಲ್ಪ ಅಲ್ಲ ಕಣ, ಅದು ದೆವ್ವಾಲು.
ನಾವು ರವಿ
ಏ ಇಲ್ಲ ಕಣ, ದೆವ್ವ ಕಣ, ನಾನ್ ಬರಲ್ಲ.
ಲೇ ನಾ ಶಿಲ್ಪ ಬಾರೋ
ಇಲ್ಲ ಕಣ, ಇಲ್ಲ ಇಲ್ಲ ಇಲ್ಲ, ದೆವ್ವ ನಾನ್ ಬರಲ್ಲ ಕಣ, ನೀವು ಹೋಗು.
ಸರಿ ಪ್ರತಾಪ್, ದಿವಾಕರ್,
ಬಾ.
ಇಲ್ಲ ಇಲ್ಲ ಇಲ್ಲ,
ಆದಿಂಗಾಲಿ ಹೋಗಿ ಬಂದ್ಬಿಡೋಣ ಬನ್ನಿ.
ಏ ಪ್ರತಾಪ್, ಪ್ರತಾಪ್ ಆಗಿದ್ದಾಗ್ಲಿ ನಡಿಯೋ, ಕರ್ಕೊಂಡು ಹೋಗೋಣ ಶಿಲ್ಪನ.
ನೋಡ್ರಿ.
ನಮ್ ಶಿಲ್ಪ ಕಣ್ರೋ, ಬಿಟ್ಟೋಗೋದ್ ಬೇಡ.
ಬಾ ರವಿ, ಬಾರೋಪ್ಪ.
ಏ ಇಲ್ಲಪ್ಪ, ನಾನ್ ದೇವತ ಬರಲ್ಲಪ್ಪ.
ಏ ಬಾರೋ, ಏನಾಗಲ್ಲ ಬಾರೋ.
ಏ ಇಲ್ಲಪ್ಪ, ಅದು ಶಿಲ್ಪ ಅಲ್ಲ ಕಣ ಅವಳು, ಹೋಗು.
ಬಾರೋ
ನನ್ ಶಿಲ್ಪ ಕಣ ರವಿ.
ಏ ಇಲ್ಲ ಕಣ,
ಎಲ್ಲ ಒಟ್ಟಿಗೆ ಬಂದಿದ್ದೀವಿ, ಎಲ್ಲ ಒಟ್ಟಿಗೆ ಹೋಗೋಣ ಬಾರೋ.
ಬಾರೋ ಬಾರೋ
ಏ ಶಿಲ್ಪ ಅಲ್ಲ ಕಣ ಅವಳು.
ಬಾರೋ ಶಿಲ್ಪನೇ ಕಣ, ಬಾರೋ ರವಿ,
ಪ್ರತಾಪ್ ಬಾರೋ.
ಅಯ್ಯೋ
ಬಾ ರವಿ.
ನೋಡ್ರಿ ಭಯ ಆಗುತ್ತಲ್ಲೋ.
ಪ್ರತಾಪ ಬಾರೋ.
ಏ ನೋಡ್ರೆ ಭಯ ಆಗುತ್ತೆ ಕಣೋ. ಅಯ್ಯೋ ಬೇಡ ಕಣ್ರೋ, ಬರ್ರೋ ಹೋಗೋಣ.
ಕಣ್ಣು ಹೋಗ್ಬಿಡ್ತಾಳೆ ಅವಳು.
ಹೇಯ್ ಹೇಯ್, ನಿನ್ಗೇನ್ ಬೇಕು ಹೇಳು, ನಾವು ಕೊಡ್ತೀವಿ.
ಶಿಲ್ಪ ಅಲ್ಲ ಕಣೋ.
ಆದ್ರೆ ನನ್ನ ಶಿಲ್ಪನ ನೀನ್ ಈ ರೀತಿ ಚಿತ್ರ ಹಿಂಸೆ ಕೊಡಬೇಡ. ಏನಂತೀಯ ಹರೀಶ? ಏನಂತೀಯ ರವಿ?
ಏ ಇಲ್ಲ ಕಣೋ, ನಮ್ ಬರಲ್ಲ ಕಣೋ, ನಾನ್ ಮಾತ್ರ.
ಬಾರೋ ನಮ್ ಶಿಲ್ಪ ಕಣೋ,
ಪ್ರತಾಪ,
ನಮ್ ಶಿಲ್ಪನ್ ಬಿಟ್ಟು ದೂರ ಹೊರಟೋಗು ಪ್ಲೀಸ್.
ಏನಂತ ಕೇಳು, ಏನಂತ ಕೇಳಿ ಕೇಳುವ. ಏ ಮಾತಾಡೋ, ಲೇ ಮಾತಾಡಲೇ, ಮಾರು
ಬಿಟ್ಬಿಡವ ನಮ್ ಶಿಲ್ಪನ.
ಏ ನಾನ್ ಮಾತಾಡಲ್ಲ ಕಣೋ, ನೀವೇ ಮಾತಾಡ್ಕೊ ಹೋಗ್ರು, ನಾನ್ ಬರಲ್ಲ.
ಮಾತಾಡೋ, ಏ
ಬಾರೋ
ನನ್ ಶಿಲ್ಪನು ಬೇಡ
ಮಾತಾಡ್ಬಾರೋ.
ಬಾರೋ ದಿವಾ ಬಾರೋ.
ಏನು ಬೇಡ, ಊರ್ಗ್ ಹೋಗ್ಬಿಡ್ತೀನಿ.
ಶಿಲ್ಪ, ಶಿಲ್ಪ ಬಾರವ್ವ.
ನಾನು ನಿಮ್ಮನ್ನು ಬಿಟ್ಬಿಡ್ತೀನಿ, ಶಿಲ್ಪನೂ ಬಿಟ್ಬಿಡ್ತೀನಿ. ಆದ್ರೆ ನನ್ನ ಆಸೆನ ಈಡೇರಿಸ್ತೀರಾ?
ಅಮ್ಮ, ಅಂಥದ್ದು ಏನು ಬೇಕು ಅಂತ ಹೇಳಮ್ಮ, ನಿನ್ನ ಆಸೆ ಈಡೇರಿಸ್ಬಿಡ್ತೀವಿ. ಶಿಲ್ಪನ ಬಿಟ್ಬಿಡಮ್ಮ,
ನನ್ ಶಿಲ್ಪನ್ ಬಿಟ್ಬಿಡಮ್ಮ.
ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಸರಿನೇನಮ್ಮ?
ಹ್ಮ್, ಕೈ ಮುಗಿತೀನಿ ನಿನ್ಗೆ.
ಕೇಳೋ ರವಿ,
ಹಾ, ಕೇಳ್ತಾ ಇದ್ದೀನಿ.
ದಯವಿಟ್ಟು ನಮ್ ಶಿಲ್ಪನ್ ಬಿಟ್ಬಿಡಮ್ಮ.
ನನ್ ಶಿಲ್ಪನ್ ಬಿಟ್ಬಿಡಮ್ಮ ತಾಯಿ.
ಸರಿನಾ?
ಒಟ್ಟಲ್ಲಿ ನಮ್ ಶಿಲ್ಪನ್ ಬಿಟ್ಬಿಡ ಅಷ್ಟೇ.
ಹಾ
ಹ್ಞೂ ಸರಿನಮ್ಮ.
ಅದೇನ್ ಆಸೆ ನಿನ್ನ ಆಸೆ ಹೇಳು, ನಾವು ಪೂರೈಸ್ತೀವಿ.
ಹೇಳಮ್ಮ ತಾಯಿ.
ಲೇ ಜೋರ ಕೇಳ್ರೋ.
ಹಾ
ನನ್ನ ಆಸೆನಾ? ನನಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ನಂಗೊಂದು ಡ್ಯಾನ್ಸ್ ಆಡಿದ್ರೆ ನಿಮ್ಮನ್ನು ಬಿಟ್ಬಿಡ್ತೀನಿ, ಶಿಲ್ಪನೂ ಬಿಟ್ಬಿಡ್ತೀನಿ. ಆಡ್ತೀರಾ? ನೀನು ನೀನು
ಹಾ, ನಾನು ಆಡ್ತೀನಿ, ನಾನು ಆಡ್ತೀನಿ, ಶಿಲ್ಪ ಬೇಕು ಆಡ್ತೀನಿ.
ನೀನು
ಓ ನಾನು ಆಡ್ತೀನಿ ನಾನು ಆಡ್ತೀನಿ ನಾನು ಆಡ್ತೀನಿ ನಾನು ಆಡ್ತೀನಿ ನಾನು ಆಡ್ತೀನಿ.
ನೀನು
ನಾನು ಆಡ್ತೀನಿ.
ನಾನು ಆಡ್ತೀನಮ್ಮ.
ನೀನು.
ಆಡೋಣ ಆಡೋಣ, ಹೋಗೋದಾ?
ಓ ಆಡೋದ ಆಡೋದ.
ಆಡ
ರವಿ, ಡ್ಯಾನ್ಸ್ ಆಡ್ತೀಯಾ?
ಆಡ್ತೀನಿ. ನಮ್ ಶಿಲ್ಪನ್ ಬಿಟ್ರೆ ಬಿಡ್ತೀವಿ, ಆಡ್ತೀನಿ ಅಕ್ಕ ಡ್ಯಾನ್ಸು.
ಹಾಡು.
ಯಾವ ಹಾಡಲ್ಲಿ? ಹಾ, ನೀನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ನೀನಾಡು.
ನನಗಿನ್ನೂ ಹೇಳಿಲ್ಲ, ಸುಮ್ಮನಿರಲ್ಲ.
ಹಾ ಹೇಳಕ್ಕ.
ನೀನಾಡು.
ಎಂತಕ್ ಬದ್ಲಲ್ಲಪ್ಪ. ಅಮ್ಮ ಅಮ್ಮ ಲೂಜಾ, ಅಪ್ಪ ಲೂಜಾ, ನೀನು ಲೂಜಾ, ನಾನು ಲೂಜಾ, ನಮ್ಮ ಅವನು ಲೂಜಾ, ನಾನೇ ಲೂಜಾ. ನೀನಣ್ಣ
ಏ ಕುತ್ಕೊಳ್ಳ. ನೀನಾಡು.
ನೀನು
ಆಡ್ ಸಾಯೋ ಬಾಯ್ ಬಂದ ನನಗೆ ಅರ್ಥ ಆಯ್ತಲ್ಲ, ನೆಟ್ಗೆ ಆಡೋ ಸಾಯೋ.
ಇಷ್ಟೆಲ್ಲ ನೀವು ಆಡಿ ಕುಡಿಸ್ತಲ್ಲವ, ನಿಮ್ಗೇನ್ ಖುಷಿ ಸಿಕ್ತು ಹೇಳ್ ಶಿಲ್ಪಕ್ಕ?
ಅಂತದ್ ಖುಷಿ ಏನವ ಸಿಕ್ತು ಮಾತಾಡೋ.
ಹ್ಮ್
ಏನ್ ಸಿಕ್ತು ಹೇಳಿ?
ನಿಮ್ಗೋಸ್ಕರ ಏನೆಲ್ಲ ಮಾಡಿದ್ವಿ ನಾವು. ಸಾಕು ಹೇಳವ, ಹೇಳವ ಶಿಲ್ಪಕ್ಕ ಅದೇನಂತ.
ಅಳ್ಬೇಡವ, ಅಂಥದ್ ನೋವು ಏನೇ ಇದ್ರು ಹೇಳ್ಬಿಡು ತಾಯಿ.
ಹ್ಮ್
ನಾನು ಶಿಲ್ಪ ಅಲ್ಲ, ಪೂರ್ಣಿಮಾ. ನಾನು ಒಂದು ಕಾಲದಲ್ಲಿ ದೊಡ್ಡ ಡ್ಯಾನ್ಸರು. ಒಬ್ಬ ಪಾಪಿ ನಂಗೆ ಚಾನ್ಸ್ ಕೊಡಿಸ್ತೀನಿ ಅಂತ ಹೇಳಿ ಇದೇ ಮನೆಗೆ ಕರ್ಕೊಬಂದು ನನ್ನ ಚಿತ್ರಹಿಂಸೆ ಕೊಟ್ಟು ಅತ್ಯಾಚಾರ ಮಾಡಿ ನನ್ನನ್ನು ಕೊಂದು ಬಿಟ್ಟ. ಅದಕ್ಕೆ ನನಗೆ ಗಂಡು ಮಕ್ಳು ಕಂಡ್ರೆ ಆಗಲ್ಲ. ಆದರೆ ನೀವು ನಾಲ್ವರು ತುಂಬ ಒಳ್ಳೆಯವರು. ನಿಮ್ಮನ್ನ ನಾನೇನು ಮಾಡಲ್ಲ. ನಿಮ್ಮ ಶಿಲ್ಪನೂ ಕರ್ಕೊಂಡು ಹೋಗ್ಬಿಡಿ, ಸರಿನಾ?
ಏಯ್ ಪ್ರತಾಪ, ಅಲ್ಲಿ ಪೂಜಾರಿ ನಿಂಬೆಹಣ್ಣು ಕೊಟ್ಟಿದ್ನಲ್ಲ, ಅಕ್ಕ ಪುಡ ಸೀನಿಲ್ಲ ಆಯ್ತು. ನಿಂಬೆಹಣ್ಣು ಎತ್ಕ, ನಿಂಬೆಹಣ್ಣು ಐತ ಕೇಳು.
ದಿವಾಕರ, ನಿಂಬೆಣ್ಣಂತೆ ಕೊಡು.
ಏನ್ಲ ಇರ್ಲ, ರವಿ ಹತ್ರ ಇರ್ಬೇಕು ನೋಡ್ತೀನಿ.
ಏ ತೆಗೆಲ್ಲ ಕೈಯ, ನಿಂಬೆ ನನ್ನ ಹತ್ರ ಎಲ್ಲ ಐತಲ್ಲ, ಅಲ್ಲಿ ಕೈ ಇಕ್ತಿದ್ಯಾ?
ನಿಂಬೆಹಣ್ಣೆಲ್ಲ
ನನ್ನ ಹತ್ರ ಇಲ್ಲ ಕಣ್ಲ.
ಕೇಳ
ಏಯ್ ಅವ್ನು ಯಾಕೋ ತರಲೆ ಅವನು, ನೀನೇ ಹೋಗ್ಬಾ ಎತ್ಕೊಂಡು.
ಲೇ, ಅವ್ನು ಕೇಳ್ಕೊಂಡು ಏನಾರು ಹೋಗ್ಲಾ? ಅಕ್ಕ
ಏನೋ ಹೋಗು.
ನೀನ್ ಹೋಗ್ಬೇಕಲ್ಲ?
ಇಲ್ಲ ಕಣ, ಇಲ್ಲ ಇಲ್ಲ.
ನೀನು?
ಏ ನಾನು ಹೋಗಲ್ಲಪ್ಪ.
ಅಕ್ಕ ನಾನು ಹೋಗಲ್ಲ ಅಕ್ಕ.
ಎಲ್ರೋ ಇಷ್ಟೊತ್ತಾದ್ರೂ ಅವ್ನು ಬಂದಿಲ್ಲ.
ಅಕ್ಕ ಬಂದೆ ಕಣಕ್ಕ.
ಏನೋ ಮಾಡ್ತಿದ್ದೆ ಇಷ್ಟೊತ್ತು?
ಲೇ ಸಿಕ್ತು ಕಣ, ಎಲ್ಲಿತ್ಲಾ? ಥು.
ಏನೋ ಸೌಂಡ್ ಅದು? ಏನೋ ಸೌಂಡ್ ಅದು?
ಅಕ್ಕ ಜಾಸ್ತಿ ಕಣಕ್ಕ, ಮೂರ್ ದಿನ ಹೋಗೇ ಇಲ್ಲ.
ಏನೋ ಅದು ಗುಸು ಗುಸು ಅಂತ ಇದ್ದೀರಾ?
ಹೋಗ್ತಾ ಇಲ್ಲ, ಹರೀಶಿಗೆ ಹೇಳು. ಅಕ್ಕ ಅಕ್ಕ
ಏನೋ
ಅಕ್ಕ.
ಶಿಲ್ಪ
ಏ
ಶಿಲ್ಪ
ಶಿಲ್ಪ
ಬಿಟ್ಟೋಗ್ಬಿಟ್ಟಳು ಕಂಡ್ಲ ಅವಳು.
ಇಲ್ಲ ಶಿಲ್ಪ
ಶಿಲ್ಪ
ಇದಳವ.
ಇದು
ಏ ನಮ್ ಶಿಲ್ಪ ಕಣೋ.
ಏನಾಯ್ತು?
ಯಾಕವ್ವ?
ಏನಿಲ್ಲ
ನಾನು ಯಾಕೆ ಇಲ್ಲಿ ಕೂತಿದ್ದೀನಿ?
ಏನಿಲ್ಲ
ಏನಾಗಿಲ್ಲ.
ಏನಿಲ್ಲ,
ಏ ಚೆನ್ನಾಗಾದ್ಲು ಕಣ್ಣ,
ಏನಿಲ್ಲ
ಏನಾಗಿಲ್ಲ, ಏನಿಲ್ಲ.
ಶಿಲ್ಪ ಚೆನ್ನಾಗಾದ್ಲು.
ಏನಾಗಿಲ್ಲ, ಚೆನ್ನಾಗೇ ಇದೆಯಾ?
ಮೈ ಕೈಯೆಲ್ಲ ತುಂಬಾ ನೋವಾಗ್ತಿದೆ.
ಹೌದಾ, ಸರಿ
ಹೌದಾ?
ಸರಿ ಬಾ,
ಮನೆಗೆ ಹೋಗ್ಬಿಡೋಣ. ಹಾ ಬಾ, ಇನ್ನೊಂದ್ಸಲಿ ಹಿಂಗೆಲ್ಲ ನಾನು ಕರ್ಕೊಂಬರಲ್ಲ.
ಹ್ಞೂ ನಡಿ.
ಈ ಆಟಕ್ಕೆಲ್ಲ ನನ್ನ ಕೈ ಯಾರನ್ನೂ ಕರ್ಕೊಂಬರಲ್ಲ, ಆಯ್ತಾ?
ಸರಿ ಬಾ,
ಹಾ ಬಾ, ನಾವ್ ಇಲ್ಲೇ ಇದ್ದೀವಿ, ಎಲ್ಲೂ ಹೋಗಿಲ್ಲ.
ಹ್ಞೂ ಸರಿ.
ಬಾ ಹೋಯ್ದಳು
ಬಾ ಬಾ.
ಹ್ಞೂ ಕರ್ಕೊಂಡು ಬನ್ನಿ ಹೋಗೋಣ.
ಹೋಗೋಣ ಬಾ, ಎದಳು ಹೋಗೋಣ. ಏಯ್ ಬೇಗ ಬೇಗ ಕಾರ್ ಸ್ಟಾರ್ಟ್ ಮಾಡ್ರ, ಬೇಗ ಬೇಗ ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಡ್ರ. ಏನಾಗಿಲ್ಲ ಶಿಲ್ಪ, ಬಾ ಹೋಗೋಣ. ಪ್ರತಾಪ ನನ್ನಿಂದ, ರವಿ ನನ್ನಿಂದ, ಹರೀಶ ನನ್ನಿಂದ
ಹ್ಞೂ
ಏನಿಲ್ಲ ಬಿಡು ಮಗ, ಏಡು ಏನಿಲ್ಲ ಬಿಡು ಮಗ,
ಏನಿಲ್ಲ ಬಿಡು ಬಿಡು, ಏನಿಲ್ಲ ಬಿಡು,
ಆ ಹುಡುಗಿ ನೋವು ತಿಂತೈತೆ ಕಂಡ,
ಇರ್ಲಿ
ಏನಿಲ್ಲ ಬಿಡು, ಆಗಿದ್ದೆಲ್ಲ ಒಳ್ಳೇದಕ್ಕೆ.
ಬಿಡ್ಲ ಬಿಡ್ಲ ಹೋಗ್ಲಿ ಬಿಡು ಮಗ,
ದಯವಿಟ್ಟು ಕ್ಷಮಿಸ್ಬಿಡ್ರಲ್ಲ.
ಬಿಡು ಮಗ, ಇರ್ಲಿ ಬಿಡು ಬಿಡು, ಇರ್ಲಿ ಬಿಡು,
ಆಯ್ತು ಆಯ್ತು ಬಿಡು ಬಿಡು, ಇರಲಿ ಹೋಗ್ಲಿ.
ಇನ್ಯಾವತ್ತು ನಾನು ಈ ರೀತಿ ಮಾಡಲ್ಲ ಕಣ್ರಲ್ಲ.
ಬಿಡ್ರ ಆಯ್ತು, ಹೋಗ್ಲಿ ಬಿಡ ಮಗ, ಇರ್ಲಿ ಬಿಡ.
ಹರೀಶ, ಶಿಲ್ಪ, ರವಿ, ಪ್ರತಾಪ,
ಹ್ಮ್ ಹ್ಮ್
ಏನೋ ಬೆಳಕಾಗ್ಬಿಟ್ಟೈತಲ್ಲ.
ಬೆಳಕಾಗೈತಲ್ಲ.
ಗೊತ್ತಾಯ್ತು.
ಲೇ, ಫಸ್ಟ್ ಇಲ್ಲಿಂದ ಫಸ್ಟ್ ಜಾಗ ನಾವು ಖಾಲಿ ಮಾಡೋಣ್ರ.
ಹ್ಮ್ ನಡೀರ ಬೇಗ ನಡೀರ.
ನಡೀರಲ್ಲ
ಹ್ಮ್ ಸರಿ ನಡೀರಿ ಹೋಗೋಣ. ಬಾಯ್ ಸಾಕು, ಬನ್ನಿ ಹೋಗೋಣ.
ನಡೀರಲ್ಲ, ನಡೀರಿ ನಡೀರಿ. ಬಂದ್ರಲ್ಲ ಬೇಗ ಬೇಗ ಬಾ ಶಿಲ್ಪ, ಬೇಗ. ಲೇ ಹರೀಶ, ನಾನು ಟೂ ವೀಲರ್ ತಗೊಂಡು ಮಂತಕ್ ಬರ್ತೀನಿ, ನೀನು ಕಾರ್ ತಗೊಂಡು ಇವ್ರನ್ನೆಲ್ಲ ಅವ್ರವ್ರ ಮಂತಕ್ಕೆ ಡ್ರಾಪ್ ಮಾಡು, ಸರಿ?
ಹಾ ಸರಿ ಸರಿ ಹಾ
ಹುಷಾರು ಕಡ್ಲ, ಹುಷಾರು.
ಸರಿ ದಿವಾಕರ, ಹುಷಾರು.
ಹಾ ರವಿ, ಹುಷಾರು ಕೊಡವ.
ಸರಿ ಸರಿ ಆಯ್ತು ಸರ್. ಹಾ ಹಾ ಆಯ್ತು ಆಯ್ತು. ನಡಿಯಲ್ಲ ಗಾಡಿ ಎತ್ತಕ್ಕೆಲ್ಲ.
ಬಿರಿಯಾನಿ ಸ್ಟಾರ್ಟ್ ಮಾಡು ಹರೀಶ.